Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ಒಂದು ಜ್ಞಾನವಾಕ್ಯವನ್ನು ನೋಡುವುದರ ಮೂಲಕ ದೇವರ ನಾಮವನ್ನು ಮಹಿಮಪಡಿಸೋದಕ್ಕೆ ದೇವರು ಕೊಟ್ಟ ಮಹಾನ್ ಕೃಪೆಗಾಗಿ ನಾವು ಸ್ತೋತ್ರ ಮಾಡೋ ಪ್ರಿಯರೇ. ಇವತ್ತಿನ ಒಂದು ವಚನದ ಭಾಗಗಳು ಏನಂತಂದರೆ ಪ್ರಿಯರೇ, ದೇವರ ಆತ್ಮನು ಕೊಡುವಂತಹ ಫಲಗಳು ಮತ್ತು ದೇವರ ಆತ್ಮನು ಕೊಡುವಂತಹ ವರಗಳು. ಈ ಫಲಗಳ ಬಗ್ಗೆ ನಾನು ಚುಟುಕಾಗಿ ವಿವರಿಸ್ತೀನಿ. ಇದು ಎಲ್ಲರಿಗೂ ತಿಳಿದಿರತಕ್ಕಂಥ ವಿಷಯನೇ. ಗಲಾತ್ಯ ಐದನೇ ಅಧ್ಯಾಯ ಇಪ್ಪತ್ತ ಎರಡನೇ ವಾಕ್ಯದಲ್ಲಿ ಬರೆದಿದೆ, ದೇವರಾತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಸಮಯದಮೆ ಇಂಥವುಗಳೇ. ಹಾಗಾದರೆ ಇವು ಇಷ್ಟು ಇರತಕ್ಕಂಥ ವ್ಯಕ್ತಿ ನಿಜವಾದಂತಹ ದೇವರ ಮಗ. ಇದರಲ್ಲಿ ಒಂದು ಕೂಡ ಕಳೆದುಕೊಂಡು ಹೋದರೆ ಅಲ್ಲಿ ದೇವರ ಕ್ರಿಯೆಗಳು ನಮ್ಮ ಜೀವಿತದಲ್ಲಿ ಆಗ್ತಾ ಇಲ್ಲ ಅಂತಲೇ ಅರ್ಥ ಪ್ರಿಯರೇ. ಏಕೆಂದರೆ ಈ ಫಲಗಳು ನಮ್ಮಲ್ಲಿ ಇದ್ದರೆ ಮಾತ್ರ ನಾವು ವರಗಳನ್ನು ಉಪಯೋಗಿಸಿದರೆ ಪ್ರಯೋಜನ. ಇವತ್ತು ವರಗಳನ್ನು ತುಂಬ ಜನ ಉಪಯೋಗಿಸ್ತಾರೆ, ಆದರೆ ಆ ವರಗಳನ್ನು ಯಾರು ಬೇಕಿದ್ರೂ ಉಪಯೋಗಿಸ್ಬೋದು. ಅಂದರೆ ಕ್ರಿಸ್ತನ ಯೇಸುವಿನ ಹೆಸರಿನಲ್ಲಿ ಯಾರು ಬೇಕಾದರೂ ಉಪಯೋಗಿಸ್ಬೋದು. ಅದಕ್ಕೆ ಮಾರ್ಕ್ ಹದಿನಾರು ಹದಿನೇಳರಲ್ಲಿ ಬರ್ತದೆ, ನಂಬಿಕೆ ಉಳ್ಳವರು ನನ್ನ ಹೆಸರಿನಲ್ಲಿ ದೆವ್ವಗಳನ್ನು ಬಿಡಿಸೋರು ಮತ್ತು ರೋಗಿಗಳನ್ನು ವಾಸಿ ಮಾಡೋರು ಅಂತ ಹೇಳಿ ಅಲ್ವಾ. ಅಲ್ಲಿ ಶಿಷ್ಯರು ಅಥವಾ ವಿಶ್ವಾಸಿಗಳು ಅಥವಾ ಬೇರೆ ಏನಾದರೂ ಒಂದು ರೀತಿಯಲ್ಲಿ ಬರ್ದಿದೆಯಾ? ಇಲ್ಲ. ಅಲ್ಲಿ ಬರ್ದಿರೋದು ನಂಬಿಕೆ ಇರುವವರು ದೆವ್ವಗಳನ್ನು ಬಿಡಿಸ್ತಾರೆ, ರೋಗಿಗಳನ್ನ ಗುಣಪಡಿಸ್ತಾರೆ ಅಂತಲ್ವಾ. ಹಾಗಾದರೆ ನಾವು ವರಗಳಿಗಿಂತ ಅಪೇಕ್ಷೆ ಪಡೋದಕ್ಕಿಂತ ಫಲಗಳನ್ನು ಅಪೇಕ್ಷೆ ಪಟ್ಟರೆ ಆಟೋಮೆಟಿಕ್ಕಾಗಿ ದೇವರು ವರಗಳನ್ನು ಕೊಡ್ತಾರೆ. ಹಾಗಾದರೆ ನಾವು ಆ ಪ್ರೀತಿ, ಸಂತೋಷ, ಸಮಾಧಾನ ಇದರ ಬಗ್ಗೆ ವಿವರಿಸೋದಿಲ್ಲ, ನೀವೇ ಆಲೋಚನೆ ಮಾಡಿ. ಪ್ರೀತಿ, ನಿಮ್ಮಲ್ಲಿ ಯಥಾರ್ಥವಾದ ಪ್ರೀತಿ ಇದೆಯಾ? ಸಂತೋಷ, ಎಲ್ಲರ ಎಲ್ಲ ವಿಷಯದಲ್ಲೂ ನಿಮಗೆ ಸಂತೋಷ ಇದೆಯಾ? ಸಮಾಧಾನ ಇದೆಯಾ? ದೀರ್ಘ ಶಾಂತಿಯಿಂದ ಇದ್ದೀರಾ? ದಯೆ ನಿಮ್ಮಲ್ಲಿ ಇದೆಯಾ? ಉಪಕಾರ ಮಾಡೋದ ಮನೋಭಾವ ಇದೆಯಾ? ನಂಬಿಕೆ, ಸಾಧುತ್ವ, ಕ್ಷಮೆ, ದಮೆ ಇಂಥವುಗಳಂತ ಬರ್ತಿದಲ್ವಾ. ಇಲ್ಲಿ ಫಲಗಳು ಕೂಡ ಒಂಬತ್ತಾಗಿದೆ ಪ್ರಿಯರೇ. ಇವತ್ತು ಹೆಚ್ಚಾಗಿ ನಾನು ವಿವರಿಸಲಿಕ್ಕೆ ಹೋಗುವಂಥ ಒಂದು ಅಂಶ ವರಗಳ ಬಗ್ಗೆ. ಇವತ್ತು ವರಗಳ ಬಗ್ಗೆ ನಾವು ತಿಳಿಯೋದಾದರೆ ಒಂದನೇ ಕೊರಿಂಥ ಹನ್ನೆರಡನೇ ಅಧ್ಯಾಯದಲ್ಲಿ ಆ ಒಂದು ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಏಳನೇ ವಾಕ್ಯದಲ್ಲಿ ನೋಡಿ ಬರೆದಿದೆ ಏನಂದರೆ, ದೇವರು ಒಬ್ಬನೇ, ಆದರೆ ಪ್ರತಿಯೊಬ್ಬರಲ್ಲಿ ತೋರಿ ಬರೋ ದೇವರ ಆತ್ಮನ ವರಗಳು ಸರ್ವರ ಪ್ರಯೋಜನಕ್ಕಾಗಿ ಕೊಡಲ್ಪಟ್ಟಿವೆ. ಇವತ್ತು ಸರ್ವ ಜನಗಳ ಪ್ರಯೋಜನಕ್ಕೋಸ್ಕರ ನಿನ್ನ ಒಳಗಡೆಯಿಂದ ವರಗಳನ್ನು ದೇವರು ಹೊರಬರಿಸ್ತಾರೆ. ಆದರೆ ಇವತ್ತು ಏನು ಮಾಡ್ತಿದ್ದಾರೆ, ವರಗಳನ್ನ ಹಿಡ್ಕೊಂಡು ಆಟ ಆಡಿಸ್ತಾರೆ. ನಮ್ಮ ಪಾಸ್ಟ್ರು ದೆವ್ವಗಳನ್ನು ಬಿಡಿಸೋದ್ರಲ್ಲಿ ಭಾಳ ಫೇಮಸ್ಸು, ನಮ್ಮ ಪಾಸ್ಟ್ ಕೈಲಿ ಎಂಥ ದೆವ್ವಗಳು ಬಿಟ್ಟೋಗ್ತದೆ, ಅದು ಯೇಸು ಸ್ವಾಮಿ ದೇವರು ಕೊಟ್ಟಿರ್ತಕ್ಕಂಥದ್ದಲ್ಲಿ ಬರ್ದಿಲ್ಲ, ಹೇಳ್ತಾ ಇಲ್ಲ.
ನಾವಲ್ಲಿ ಏನು ಮಾಡ್ತೀವಿ? ಪಾಸ್ಟರ್ಗಳನ್ನು ಮಹಿಮೆ ಪಡಿಸ್ಕೊಳ್ತೀವಿ. ಇದು ದೇವರಿಂದ ಬಂದಿರತಕ್ಕಂಥದ್ದು. ಇಲ್ಲಿ ಏನಕ್ಕೆ ಬಂದಿರ್ತಾರೆ? ಇದು ಸರ್ವರ ಪ್ರಯೋಜನಾರ್ಥವಾಗಿ ಕೊಡಲ್ಪಟ್ಟಿದೆ ಅಂತ ಬರೆದಿದೆ. ಇವತ್ತು ಏನು ಗೊತ್ತಾ? ದೆವ್ವಗಳನ್ನ ಬಿಡಿಸ್ತೀವಿ, ನಮ್ಮ ಪ್ರಯೋಜನಕ್ಕೆ ಉಪಯೋಗಿಸ್ಕೊಳ್ತೀವಿ. ರೋಗಿಗಳನ್ನ ಗುಣಪಡಿಸ್ತೀವಿ, ನಮ್ಮ ಪ್ರಯೋಜನಕ್ಕೆ ಉಪಯೋಗಿಸ್ತೀವಿ. ಪ್ರವಾದನೆ ಕೊಡ್ತೀವಿ, ನಮ್ಮ ಪ್ರಯೋಜನಕ್ಕೆ ಉಪಯೋಗಿಸ್ತೀವಿ. ಜ್ಞಾನ ವಾಕ್ಯಗಳನ್ನ ಕೊಡ್ತೀವಿ, ನಮ್ಮ ಪ್ರಯೋಜನಕ್ಕೆ ಉಪಯೋಗಿಸ್ತೀವಿ. ಇಲ್ಲ ಇಲ್ಲ ಪ್ರಿಯರೇ, ನಮ್ಮಿಂದ ಹೊರ ಹೋಗುವಂಥ ವರಗಳು ನಮ್ಮ ಪ್ರಯೋಜನಕ್ಕಲ್ಲ, ಅದು ಬರತಕ್ಕಂತಹ ಇತರ ಜನಗಳ ಪ್ರಯೋಜನಕ್ಕೋಸ್ಕರ ಆಗಿರಬೇಕು. ಇವತ್ತು ನಮಗೆ ವರಗಳು ಇದೆ ಅಂತ ಹೇಳುವಂಥ ಒಂದು ಇದರಿಂದ ನಾವು ಅಹಂಕಾರ ಪಡದೆ ಕೊಟ್ಟಂಥ ವರಗಳಿಗಾಗಿ ನಾವು ಸ್ತೋತ್ರವನ್ನು ಮಾಡುವ. ಈ ವರಗಳಲ್ಲೂ ಕೂಡ ಒಂಬತ್ತು ಥರದ ವರಗಳಿದೆ. ಫಲಗಳು ಕೂಡ ಒಂಬತ್ತು, ವರಗಳು ಕೂಡ ಒಂಬತ್ತು. ಈಗ ನೋಡಿ ವಿವರಿಸ್ತೀನಿ ಪ್ರಿಯರೇ, ನಾಲ್ಕರಿಂದ ಮತ್ತೊಂದು ಆವೃತ್ತಿ ಓದ್ತೀನಿ. ವ ಹನ್ನೆರಡು ನಾಲ್ಕರಿಂದ ವರಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ದೇವರ ಆತ್ಮನು ಒಬ್ಬನೇ. ಅರ್ಥ ಆಯ್ತಾ? ಅಲ್ಲಿ ದೇವರಾತ್ಮನಿಂದ ಬರೋ ಫಲಗಳು ಅಂತ ಗಲಾತ್ಯ ಐದು ಇಪ್ಪತ್ತೆರಡರಲ್ಲಿ ಓದ್ರಲ್ವ, ಇಲ್ಲೂ ಕೂಡ ಹನ್ನೆರಡನೇ ವಾಕ್ಯದಲ್ಲಿ ನೋಡಿ, ಹನ್ನೆರಡು ನಾಲ್ಕರಲ್ಲಿ ದೇವರಾತ್ಮನೊಬ್ಬನೇ, ಸೇವೆಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ಕರ್ತನು ಒಬ್ಬನೇ. ಕರ್ತನ ಸೇವೆ ಮಾಡ್ತೀವಲ್ಲ, ಒಬ್ಬನೇ ಕರ್ತನ ಸೇವೆ ಮಾಡೋದು. ಕಾರ್ಯಗಳಲ್ಲಿ ಬೇರೆ ಕಾರ್ಯಗಳುಂಟು, ಸರ್ವ ಕಾರ್ಯಗಳು ಸರ್ವ ಕಾರ್ಯವನ್ನು ಸಾಧಿಸುವ ದೇವರು ಒಬ್ಬನೇ. ಹಾಗಾದರೆ ದೇವರು ಒಬ್ಬನೇ, ಆದರೆ ಪ್ರ ಪ್ರತಿಯೊಬ್ಬರಲ್ಲಿ ತೋರಿ ಬರುವ ದೇವರಾತ್ಮನ ವರಗಳು ಸರ್ವರ ಪ್ರಯೋಜನಕ್ಕೋಸ್ಕರ ಕೊಡಲ್ಪಟ್ಟಿದೆ, ನಿನ್ನ ಪ್ರಯೋಜನಕ್ಕೋಸ್ಕರ ಅಲ್ಲ, ಸರ್ವರ ಪ್ರಯೋಜನ ಕೊಡಲ್ಪಟ್ಟಿದೆ. ಒಬ್ಬನಿಗೆ ದೇವರಾತ್ಮನ ಮೂಲಕ ಜ್ಞಾನವಾಕ್ಯವು ಒಂದು ಜ್ಞಾನವಾಕ್ಯ, ಎರಡನೇದು ಒಬ್ಬನಿಗೆ ಆತ್ಮನಿಗೆ ಅನುಗುಣವಾಗಿ ವಿದ್ಯಾವಾಕ್ಯವು, ಮೂರನೇದು ಆ ಒಬ್ಬನಿಗೆ ಆ ಆತ್ಮನಿಂದ ನಂಬಿಕೆಯು ಮೂರನೇದು, ನಾಲ್ಕನೇದು ಒಬ್ಬನಿಗೆ ಆ ಆತ್ಮನಿಂದಲೇ ನಾನಾ ರೋಗಗಳನ್ನು ವಾಸಿ ಮಾಡುವ ವರವು, ಐದು ಐದನೇದು ಒಬ್ಬನಿಗೆ ಮಹತ್ತುಗಳನ್ನು ಮಾಡುವ ವರವು, ಆರನೇದು ಒಬ್ಬನಿಗೆ ಪ್ರವಾದನೆ ಕೊಡುವ ವರವು, ಏಳನೇದು ಸತ್ಯಾಸತ್ಯತೆಗಳನ್ನು ವಿವೇಚಿಸುವ ವರವು, ಮತ್ತು ಎಂಟನೇದು ವಿವಿಧ ವಾಣಿಗಳನ್ನು ಆಡುವ ವರವು, ಒಂಬತ್ತನೆಗೆ ವಾಣಿಗಳ ಅರ್ಥ ಹೇಳುವ ವರವು ಕೊಡಲ್ಪಡುತ್ತದೆ. ಹಾಗಾದರೆ ಪ್ರಿಯರೇ, ಒಂದನೇ ಕೊರಿಂಥ ಹನ್ನೆರಡನೇ ಅಧ್ಯಾಯ ನಾಲ್ಕನೇ ವಾಕ್ಯದಿಂದ ಹಿಡಿದು ಹನ್ನೊಂದನೇ ವಾಕ್ಯದವರೆಗೆ ಓದಿ, ಈ ವರಗಳನ್ನೆಲ್ಲ ಒಬ್ಬ ಆತ್ಮನೇ ತನ್ನ ಚಿತ್ತಕ್ಕೆ ಬಂದಾಗೆ ಒಬ್ಬೊಬ್ಬನಿಗೆ ಹಂಚಿಕೊಡ್ತಾನೆ. ಹಾಗಾದರೆ ಅವರಿಗೆ ಆರಾಧನೆಯ ಒಂದು ವರ ಇದೆ ಅಂತ ಹೇಳಿದ್ರೆ ನಾವು ಅದೇ ರೀತಿ ಆಗಬೇಕು ಅಂತ ಪ್ರಯತ್ನ ಪಡಬೇಡಿ. ಒಬ್ಬನಿಗೆ ರೋಗಿಗಳನ್ನ ಗುಣಪಡಿಸುವ ವರ ಇದೆ, ಒಬ್ಬರಿಗೆ ಪ್ರವಾದನೆ ಕೊಡುವಂಥ ವರ ಇದೆ, ಒಬ್ಬರಿಗೆ ಅನ್ಯ ಭಾಷೆ ಹೇಳುವ ವರ ಇದೆ, ಒಬ್ಬರಿಗೆ ಅನ್ಯ ಭಾಷೆಯನ್ನ ವಿವರಿಸಿ ಹೇಳುವಂಥ ವರ ಇದೆ, ಒಬ್ಬರಿಗೆ ಮಾತುಗಳನ್ನು ಮಾತ್ರ ಮಾಡುವ ವರ ಇದೆ. ಕೆಲವೊಂದು ಜನಕ್ಕೆ ಎರಡು ಮೂರು ನಾಲ್ಕು ವರಗಳನ್ನು ಕೊಟ್ಟಿರ್ತಾರೆ ಸ್ವಾಮಿ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ನಾವು ವರಗಳನ್ನು ಹಿಡಿದುಕೊಂಡು ಕುಣಿಯೋದಕ್ಕಿಂತ ಫಲಗಳನ್ನು ಹಿಡ್ಕೋಬೇಕಾಗಿದೆ ಪ್ರಿಯರೇ. ಯಾಕೆಂದರೆ ವರಗಳು ಯಾವತ್ತೂ ಕೂಡ ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಸೇರಿಸೋದಿಲ್ಲ. ವರಗಳು ಎಂದರೆ ಚಿಕ್ಕ ಮಕ್ಕಳನ್ನು ನಾವು ನಮ್ಮ ಬ ಹತ್ತಿರ ಬರ್ಲಿಕ್ಕೆ ಮಾಡಲಿಕ್ಕೆ ನಾವು ಚಾಕ್ಲೇಟನ್ನು ಕೊಟ್ಟು ಯಾವ ಥರ ಬರ ಮಾಡ್ಕೊಳ್ತೀವೋ ಹಾಗೆ ವರಗಳು ಕೂಡ ವಿಶ್ವಾಸಿಗಳಿಗೆ ಅದ್ಭುತಗಳನ್ನು ಮಾಡೋದರ ಮೂಲಕ ಆ ಒಂದು ಕ್ರಿಸ್ತನ ಸ್ಥಾನಕ್ಕೆ ಕರೆದುಕೊಳ್ಳಲಿಕ್ಕೆ ಮಾಡತಕ್ಕಂಥ ಒಂದು ದೈವಿಕ ವ್ಯವಸ್ಥೆ ಅಷ್ಟೇ ಪ್ರಿಯರೇ. ಇವತ್ತು ಏನಾಗ್ತಾ ಇದೆ ಅಂದರೆ, ಈ ವರಗಳನ್ನು ಹಿಡಿದುಕೊಂಡು ಸಭೆಗಳಲ್ಲಿ ಬಹಳ ಗಲಿಬಿಲಿ ಉಂಟಾಗ್ತಾ ಇದೆ. ಯಾವ ಥರ ಗಲಿಬಿಲಿ ಉಂಟಾಗ್ತದ್ರೆ, ನನಗೆ ಅನ್ಯ ಭಾಷೆಯ ವರ ಇದೆ ತಗೊಂಡು ಹುಚ್ಚು ಬಂದಾಗೆ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಅನ್ಯ ಭಾಷೆ ಹೇಳೋದು. ಅನ್ಯ ಭಾಷೆದ ಅರ್ಥನೇ ಗೊತ್ತಿರೋದಿಲ್ಲ. ಇನ್ನೊಬ್ಬ ಏನು ಮಾಡ್ತಾರೆ ಗೊತ್ತಾ, ಇವ್ರು ಹಿಂಗೇನೆ ಹೇಳಿದ ಅರ್ಥ ವಿವರಿಸೋಕೆ ಹೋಗ್ತಾರೆ. ಸುಳ್ಳು ಸುಳ್ಳಾಗಿ ಸಾಕ್ಷಿಗಳನ್ನು ಹೇಳಿದ್ರೆ ದೇವರು ಒಪ್ಪಿಕೊಳ್ಳೋದಿಲ್ಲ. ವಿಮೋಚನಾ ಕಾಂಡ ಇಪ್ಪತ್ತನೇ ಅಧ್ಯಾಯದಲ್ಲೂ ಕೂಡ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಎಜ್ಕೇಲದಲ್ಲೂ ಕೂಡ ಬರೆಯಲ್ಪಟ್ಟಿದೆ. ನನ್ನ ವಿಷಯವಾಗಿ ಸುಮ್ಮ ಸುಮ್ಮನೆ ದೇವರು ಮಾತಾಡ್ತಂತಂದರೆ ಘನವಾದ ಭಯಂಕರವಾದ ತೀರ್ಪು ಇದೆ ಅಂತಲೇ ಬರ್ತಿದೆ. ಇವತ್ತು ಏನಾಗ್ತಿದೆ, ಅನ್ಯ ಭಾಷೆನ ಹುಚ್ಚು ಹುಚ್ಚಾಗಿ ಮಾತಾಡೋದು, ಪ್ರವಾದನೆಗಳಂತೂ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ನಾ ಒಬ್ಬರ ಮೇಲೆ ತಲೆ ಮೇಲೆ ಕೈ ಇಟ್ಟು ಹೇಳ್ತಾರೆ, ನೋಡಪ್ಪ ನಿನಗೆ ಬರೋ ವರ್ಷದಲ್ಲಿ ಮದುವೆ ಆಗ್ತದೆ ಅಂತ ಹೇಳ್ತಾರೆ. ಆಲ್ರೆಡಿ ಅವನಿಗೆ ಮದುವೆನೇ ಆಗಿರ್ತದೆ. ನಿನಗೆ ನೋಡು ಮಕ್ಕಳಿಲ್ಲ ಅಂತ ಕೊರಗ್ತಿದೆ, ಎರಡು ಮಕ್ಕಳಾಗ್ತದೆ ನಿನಗೆ ಅಂತ ಹೇಳ್ತಾರೆ. ಅವನಿಗೆ ಆಲ್ರೆಡಿ ಮೂರು ಮಕ್ಕಳು ಇರ್ತದೆ. ಏನೇನೋ ಹುಚ್ಚು ಹುಚ್ಚು ವರಗಳನ್ನು ಕೊಡಬಾರದು ಪ್ರಿಯರೇ. ಇನ್ನು ಕೆಲವೊಂದು ಚರ್ಚ್ಗಳಲ್ಲಿದೆ, ರೋಗ ವಾಸಿ ಆಗಿರೋದಿಲ್ಲ, ಈಗ ವಾಸಿ ಆಯ್ತಾ ನೋಡು, ಈಗ ನೋವು ವಾಸಿ ಆಯ್ತಾ ನೋಡು. ಆ ಒಂದು ವ್ಯಕ್ತಿ ನೋವಿಂದ ನರಳಾಡ್ತಾ ಬರ್ತಾ ಇರ್ತಾನೆ. ಯೇಸುವಿನ ಅಭಿಷೇಕಗಳ ನಾಮದಲ್ಲಿ ಎಲ್ಲ ರೋಗದ ಆತ್ಮ ಬಿಟ್ಟು ತೊಲಗು ಅಂತ ಪ್ರಾರ್ಥಿಸೋದು ನಮ್ಮ ಕರ್ತವ್ಯ. ಅದ್ಭುತ ಮಾಡೋದು ದೇವರ ಕೈಯಲ್ಲಿದೆ. ಆದರೆ ಇವತ್ತು ಏನಾಗ್ತದೆ ಗೊತ್ತಾ, ಪ್ರಾರ್ಥನೆ ಮಾಡಿದ್ಮೇಲೆ ಒಂದ್ಸಲ ನೋಡು ಒಂದ್ಸಲ ನೋಡು, ಏನು ಅಡ್ವರ್ಟೈಸ್ಮೆಂಟ್ ಕೊಡೋದಾ? ಆ ವ್ಯಕ್ತಿಗೆ ಪಾಸ್ಟರ್ನ ಎದುರಾಕೊಳ್ಳೋಂಗೂ ಇಲ್ಲ, ಈ ಕಡೆ ಜನಗಳ ಮುಂದೆ ಯೇಸು ಸ್ವಾಮಿನ ಅವಮಾನ ಪಡಿಸೋಂಗೂ ಆಗೋದಿಲ್ಲ. ಅವನು ವಾಸಿ ಆಯಿತು ವಾಸಿ ಆಯಿತು ಒಪ್ಕೊಬಿಡ್ತಾನೆ. ಇಲ್ಲ ಇಲ್ಲ ಪ್ರಿಯರೇ, ಪ್ರಾರ್ಥನೆ ಮಾಡಾದ್ಮೇಲೆ ಅಡ್ವರ್ಟೈಸ್ಮೆಂಟ್ ನಾವು ಕೊಡ್ಲಿಕ್ಕೆ ಹೋಗ್ಬಾರ್ದು. ಪ್ರಾರ್ಥನೆ ಮಾಡಿ ಬಿಡುವಂಥದ್ದು ಮಾತ್ರ ನಮ್ಮ ಭಾರವಾಗಿರ್ತದೆ. ಇವತ್ತು ನಾನು ಸುಮಾರು ಸಭೆಗಳಲ್ಲಿ ನೋಡಿದ್ದೀನಿ, ಕಾಲು ಮುರಿದೋಗಿರ್ತದೆ, ಹೊಟ್ಟೆ ನೋವಿಂದ ಬರ್ತಾರೆ, ಎದೆ ನೋವಿಂದ ಬರ್ತಾರೆ. ಪ್ರಾರ್ಥನೆ ಮಾಡಿ ಆದಮೇಲೆ ವಾಸಿ ಆಯ್ತಾ ನೋಡು ಅಂತ ಕೇಳ್ತಾರೆ. ಆವಾಗ ಏನು ಮಾಡ್ತಾರೆ ಗೊತ್ತಾ, ಅವನಿಗೆ ವಾಸಿ ಆಗಿರೋದಿಲ್ಲ, ಸ್ವಲ್ಪ ಇದೆ ಸ್ವಲ್ಪ ಇದೆ ಅಂತ ಹೇಳ್ಬೇಡ, ಪೂರ್ತಿಯಾಗಿ ಹೋಯ್ತು ಅಂತ ಹೇಳು. ಅವನಿಗಲ್ಲಿ ನೋವನ್ನು ಅನುಭವಿಸ್ತಿರೋದು ಆ ವ್ಯಕ್ತಿ. ಕೊನೆಗೆ ನೋಡಿ ಪ್ರಾರ್ಥನೆ ಮಾಡಾದ್ಮೇಲೆ ಅವನು ವಿಧಿ ಇಲ್ಲದೇ ಹೋಗಿ ಚೇರಲ್ಲಿ ಕೂತ್ಕೋಬೇಕಲ್ಲ ಅಂತೇಳಿ ಆಯ್ತು ವಾಸಿ ಆಯ್ತು ಅಂತ ಹೇಳಿದ್ಮೇಲೆ ಪುನಃ ಬಿಡೋದಿಲ್ಲ. ಯಾರು ವಾಸಿ ಮಾಡಿದ್ರು ಅಂತ ಹೇಳು, ಯೇಸು ಸ್ವಾಮಿ ವಾಸಿ ಮಾಡಿದ್ರು. ಈ ಥರ ಸುಳ್ಳು ಸಾಕ್ಷಿಗಳು ಬೇಡ ಪ್ರಿಯರೇ. ದೇವರು ಈಗ ನಾನು ಕೂಡ ಒಂದು ಕಾಯಿಲೆಯಿಂದ ಬಂದಿರತಕ್ಕಂಥ ವ್ಯಕ್ತಿ ಪ್ರಿಯರೇ. ನಾನು ಕೂಡ ಕೊಡಗಿನ ಅಮ್ಮ ಕೊಡುವ ಜನಾಂಗದಿಂದ ನಾನು ಯೇಸು ಕ್ರಿಸ್ತನನ್ನು ಸ್ವೀಕರಿಸಬೇಕಾದ್ರೆ ಪ್ರಿಯರೇ, ನನಗೂ ಕೂಡ ಕಾಯಿಲೆಗಳಿತ್ತು, ನನ್ನ ಹೆಂಡತಿ ಕಾಯಿಲೆ ಇತ್ತು, ನನ್ನ ಮಕ್ಕಳಿಗೂ ಕೂಡ ಕಾಯಿಲೆಗಳಿತ್ತು. ನಾವು ಪ್ರಾರ್ಥನೆ ಮಾಡಿ ಅದು ಅದ್ಭುತವಾಗಿ ಕಾಯಿಲೆ ವಾಸಿಯಾಗಿರ್ತಕ್ಕಂಥ ಕಾರಣದಿಂದಲೇ ನಾವು ಯೇಸು ಕ್ರಿಸ್ತನನ್ನು ಕಂಡಿರೋದು. ಹೌದು, ದೇವರ ಒಂದು ವಾಕ್ಯದಿಂದ ಗುಣ ಆಗುತ್ತೆ ನಿಜ. ಆದರೆ ಅದನ್ನೇ ಹಿಡಿದುಕೊಂಡು ತಪ್ಪಾದ ರೀತಿಯಲ್ಲಿ ಬೋಧನೆ ಬೇಡ, ತಪ್ಪಾದ ರೀತಿಯಲ್ಲಿ ವರ್ಣನೆಗಳು ಬೇಡ ಪ್ರಿಯರೇ. ದೇವರು ಸರ್ವರ ಪ್ರಯೋಜನಕ್ಕಾಗಿ ಕೊಟ್ಟಂಥ ವರಗಳನ್ನು ನಾವು ಏನು ಮಾಡಬೇಕು, ದೇವರ ಚಿತ್ತಕ್ಕನುಸಾರವಾಗಿ ಉಪಯೋಗಿಸಬೇಕು. ಅಂದರೆ ನಮಗೆ ಜ್ಞಾನವಾಕ್ಯ ಕೊಟ್ಟಿದ್ಯಾ? ಕೆಲವೊಂದು ಜನಕ್ಕೆ ಪ್ರಸಂಗ ಮಾಡುವಾಗ ಸಖತ್ತಾಗಿ ಪ್ರಸಂಗ ಮಾಡ್ತಾರೆ, ಅವರಿಗೆ ಜ್ಞಾನವಾಕ್ಯ ಕೊಟ್ಟಿದ್ದಾರೆ, ವರ ಕೊಟ್ಟಿದ್ದಾರೆ, ಅದಕ್ಕೆ ಸ್ತೋತ್ರ ಮಾಡೋಣ.
ಕೆಲವೊಂದು ಜನಕ್ಕೆ ವಿದ್ಯೆ ಕೊಟ್ಟಿರ್ತಾರೆ, ಆ ವಿದ್ಯೆದ ಒಂದು ವಾಕ್ಯಕ್ಕೋಸ್ಕರನೂ ಕೂಡ ಸ್ತೋತ್ರ ಮಾಡೋಣ. ಕೆಲವೊಂದು ಜನಕ್ಕೆ ನಾನಾ ಮಹತ್ವಗಳು ಅದ್ಭುತಗಳನ್ನು ಮಾಡುವಂಥ ವರಗಳನ್ನ ಕೊಟ್ಟಿರ್ತಾರೆ, ಅದಕ್ಕೆ ಅವರು ಸ್ತೋತ್ರ ಮಾಡಬೇಕು. ಪ್ರವಾದನೆ ಕೊಡುವಂಥ ವರ ಇದೆಯಾ, ಅದಕ್ಕೂ ಕೂಡ ನಾವು ಸ್ತೋತ್ರ ಮಾಡಬೇಕು. ಸತ್ಯ ಸತ್ಯತೆಗಳು, ಇವನು ಕಳ್ಳನ ಮಳ್ಳನ, ಇವನು ಸಭೆ ಬರ್ತಾರೆ, ಒಳ್ಳೆಯವನ ಕೆಟ್ಟವನ ಕಂಡುಹಿಡಿಯುವಂಥ ಒಂದು ವರ ಕೆಲವೊಂದು ಜನಕ್ಕೆ ಇರ್ತದೆ ಪ್ರಿಯರೇ, ಅದು ಕೂಡ ಸ್ತೋತ್ರ ಮಾಡಬೇಕು. ವಾ ಅನ್ಯ ಭಾಷೆಗಳನ್ನ ನಾನು ಅಲ್ಲಗಳಿತಾ ಇಲ್ಲ, ಅನ್ಯ ಭಾಷೆಯನ್ನು ಕೂಡ ಆಡುವಂಥ ವರಗಳು ಕೆಲವೊಂದು ಜನಕ್ಕಿದೆ, ಅದರ ಅರ್ಥವನ್ನು ಬಿಡಿಸುವಂಥ ವರಗಳು ಕೂಡ ಇದೆ. ಆದರೆ ಆ ವರಗಳಿಗೋಸ್ಕರ ನಾವು ದೇವರಿಗೆ ಸ್ತೋತ್ರ ಮಾಡೋ ಪ್ರಿಯರೇ. ಆದರೆ ಅದೇ ವರಗಳನ್ನು ಇಟ್ಟುಕೊಂಡು ತಪ್ಪಾದ ದಾರಿಗೆ ನಾವು ತಿರುಗಿಸುವಂಥ ಅಗತ್ಯವಿಲ್ಲ. ಏಕೆಂದರೆ ನಾವು ಇಂತು ಇವತ್ತು ತಪ್ಪಾಗಿ ತಿರುಗಿಸಿದ್ರೆ ಪರಲೋಕದ ತಂದೆಯಿಂದ ನಾವು ತೀರ್ಪಿನ ಸಮಯದಲ್ಲಿ ನಾವು ತೀರ್ಪನ್ನು ಅನುಭವಿಸಬೇಕಾಗ್ತದೆ ಪ್ರಿಯರೇ. ಹಾಗಾದರೆ ಫಲಗಳನ್ನು ಇಟ್ಟುಕೊಂಡು ವರಗಳನ್ನು ಉಪಯೋಗಿಸಿ ದೇವರ ರಾಜ್ಯವನ್ನು ಮಹಿಮೆಪಡಿಸೋ ಪ್ರಿಯರೇ. ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಪ್ರಾರ್ಥಿಸು ನೀವೋ ಮಗನೇ, ಪ್ರಾರ್ಥಿಸು ನೀವೋ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ, ಆನಂದ ಆರೋಗ್ಯ ಪಡೆಯುವೆ.